ಈ ಹುಡುಗಿಗೆ ಕಾಲೇಜ್ಗೆ ಹೋಗಕ್ಕೆ ಟೈಮ್ ಆಗೈತೆ ಇಲ್ಲ? ನಾಷ್ಟ ಮಾಡಿ ಹೋಗಂದ್ರೆ ಏನು ಮಾಡಕತ್ತಾಳಕ್ಕಿ? ಈ ಬೇವರ್ಸ್ ಮುಂಡೆದ ಲಘು ಹೇಳಂದ್ರ ಲೇಟಾಗಿ ಹೇಳ್ತೈತಿ. ಎದ್ದು ಟೈಮ್ ಆತ್ ಟೈಮ್ ಆತಂತೆ ಓಡ್ಯಾಡ್ತೈತಿ. ಮುಂಜಾನೆ ಎದ್ದು ನನಗೂ ಸ್ವಲ್ಪ ಏನಾರ ಹೆಲ್ಪ್ ಮಾಡಿದ್ರೆ ಚಲೋವ. ಏನಿಲ್ಲ, ತಂದ ಮಾಡ್ಕೊಳಕ್ ಓಡ್ಯಾಡ್ತಾ.
ಸ್ಟಾರ್ಟ್ ಆಯ್ತು ನೋಡಪ್ಪ ನಮ್ಮ ಮನಿ ರೇಡಿಯೋ. ಇವತ್ತು ಸಂಜೆ ತನ ಒದರಿದ್ದ ಒದರಿದ್ದ.
ಹಾಗ ನೀನ ಕುಂದ್ರ, ನೀ ಕಲ್ಸಿದ ಚಾಳಕ್ಕಿಗೆ ಅದಕ್ಕೆ ಹಂಗೆ ಮಾಡಾಕತ್ತಾಳ. ಒಂದೆರಡು ಕೊಟ್ಟಿದ್ದಂದ್ರ ಸರಳ ನಮ್ಮ ಮಾತು ಕೇಳ್ತಿದ್ಲಕ್ಕಿ.
ಮಾಡ್ತಾಳ ತಗೋಲಿ ಆಕಿ, ಶಾನ್ಯಾಕದಾಳ ನನ್ನ ಮಗಳ. ನಿಂದ ಎಷ್ಟೈತ ಅಟ್ ಮಾಡ, ಬಟ್ ವಟ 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 ಒದರಬೇಡ ಹಂಗ.
ಏ ಮಮ್ಮಿ, ಸುಮ್ಮಿರ್ ನೀನ. ನನಗ ಟೈಮ್ ಆಗೈತಿ, ನನ್ನ ಬುಕ್ ಸಿಗವಲ್ದ, ನನ್ನ ನೋಟ್ಸು ಸಿಗವಲ್ದಲ್ಲ, ಎಲ್ಲಿ ಇಟ್ಟೀನಿ ಅದನ್ನ? ಅಯ್ಯೋ ಬೇಬಿ, ಈಗ ಯಾಕೆ ಫೋನ್ ಹಚ್ಚಾಕ ನೀವ? ನಮ್ಮ ಅವ್ಗ ಏನಾರ ಕೇಳ್ತಂದ್ರೆ ನನ್ನ ಮುಗ್ಲ ಹಾಕ್ತಾಳ. ಹಲೋ, ಈಗ ಫೋನ್ ಮಾಡಿದ್ದೀನಿ ನೀನು? ನಮ್ಮ ಮಮ್ಮಿಗೆ ಏನಾರ ಗೊತ್ತಾತಂದ್ರ ಚಪ್ ಚಪ್ಲೆಲ್ಲ ಬಡಿತಾಳ ನನ್ನ. ಏ ಸೋನಿ, ಯಾರ್ಲೆ ಅದು ಫೋನ? ಮುಂಜಾನೆ ಚಾಲು ಮಾಡಿದ್ದೆ ನೀನು? ಹೆಣ್ಮಕ್ಳಾಗಿ ಎದ್ದು ಮನೆ ಕೆಲಸ ಮಾಡ್ಕೊಂತಾರ, ನೀನೇನ ಏಳುತ್ಲೆ ರೆಡಿ ಹಾಕಿ ಅದು ಫೋನ್ ಬರುತ್ತಲೆ ಮಾತಾಡ್ಕೊಂತ ಕುಂತು ಬಿಡ್ತಿ. ಬಾ, ಟೈಮ್ ಆಗೈತಿಲ್ಲ. ಬೇಬಿ, ನಮ್ಮ ಮಮ್ಮಿ ಕರೆಯಾತಾಳ, ನಾವು ಕಾಲೇಜ್ನಾಗ ಮಾತಾಡೋನು. ಈಡ್ ಈಡ್ ಫೋನ್ ಈಡ್ ಈಗ. ಏ ಯಾರು ಇಲ್ಲ ಯವ್ವ, ನನ್ನ ಫ್ರೆಂಡ್ ಹಚ್ಚಾಳ, ಬರ್ತೀನಿ ತಡಿ. ಎದಕ್ಕೆ ಒದರ್ತೀನಿ ಬೆಳಗ್ಗೆ ಬೆಳಗ್ಗೆನ? ತಲೆ ನೋಯಾಕತೈತಿ ನೋಡುವ ನನಗರ. ಏ ಮಮ್ಮಿ, ಎಷ್ಟು ಕೆಲಸ ಕೆಲಸ ಅನ್ನಾಗತ್ತಿ? ಇರುದ ನಾವು ಮೂರು ಜನ ಅದೀವಿ. ನೀ ಸಂಜೆನ ಮನ್ಯಾಗ ಇರ್ತಿಲ್ಲ, ಮಾಡ್ಕೋ. ನಾ ಕಾಲೇಜ್ಗೆ ಹೋಗ್ಬೇಕು. ಮುಂಜಾನೆ ಎದ್ದು ನಿನಗೆಲ್ಲ ಹೆಲ್ಪ್ ಮಾಡ್ಕೊಂಡು ಕುಂದ್ರಬೇಕೆ ನಾನು? ಹೋಗವ ಹೋಗ. ಏ ಬುಬ್ನಿ, ಮೂರು ಮಂದಿ ಅದೀರಂತೀರಿ, 100 ಜನದ ಕೆಲಸ ಆಕೈತಿ ನನಗೆ. ಒಂದಿನ ಸಂಜೆನ ಕೆಲಸ ಮಾಡಿ ನೋಡಿ, ನಿನ್ಗೆ ಗೊತ್ತಾಕೈತಿ. 2 ದಿನ ಮಕ್ಕೊಂತಿ. ನಾನು ಅಂತೇಳಿ ನಿನಗೆ ನಿಮ್ಮ ಅಪ್ಪಗೆ ಮಾಡಿ ಹಾಕಾಕತ್ತೀನಿ, ನನಗೆ ಮಾತಾಡ್ತೇನ? ಏ ಆಗೋದಿಲ್ವಾ ಮಮ್ಮಿ ನನಗೆ, ನಂಗೆ ಟೈಮ್ ಆತ, ನಾ ಕಾಲೇಜ್ಗೆ ಹೋಗ್ತೀನಿ. ಬಾಯ್ ಬಾಯ್ ಬಾಯ್. ಏ ಮಗಳ, ನಾಷ್ಟಕ್ಕೆ ಮಾಡೀನಿ, ತಿಂದು ಹೋಗು, ಇಲ್ಲ ಡಬ್ಬಿ ಯಾರು ಕಟ್ಕೊಂಡು ಹೋಗು. ಅಲ್ಲೇನ ಹೊರಗಿಂದ ಹಾಳು ಮೂಳ ತಿಂದು ಹೊಟ್ಟೆ ಕೆಡ್ಸ್ಕೊಂತಿ? ಮನ್ಯಾಗ ಕಮ್ಗ ಮಾಡಿರ್ತೈತವ, ತಿಂದು ಹೋಗ್ಬೇಕು. ಬ್ಯಾಡ, ನಾ ಹೋಗ್ತೀನಿ, ಅಲ್ಲೇ ತಿಂತೀನಿ. ಬಾಯ್ ಬಾಯ್ ಮಮ್ಮಿ, ಬಾಯ್. ಈಗಿನ ಮಕ್ಳು ಏನವ, ಮನ್ಯಾನ ಊಟ ಅಂದ್ರೆ ಒಲ್ಲೆನ ಅಂತಾವ, ಬರೀ ಹೊರಗಿನ ತಿಂತೀನಂತಾವ. ನಾವು ಸಣ್ಣರಿದ್ದಾಗ ಹಿಂಗಿರ್ಲಿಲ್ಲವ. ಮನ್ಯಾಗ ನಮ್ಮವ್ವ ಯಾವಾಗ ರೊಟ್ಟಿ ಮಾಡಿಕೊಡ್ತಾಳ, ಯಾವಾಗ ತಿಂದೀವ ಅನ್ನತ್ತಿದ್ವಿ. ಈಗಿನ ಮಕ್ಳಿಗೆ ಎಲ್ಲ ಮಾಡಿಟ್ರು ಏನೂ ತಿನ್ನೋದಿಲ್ವ. ಏನು ಕಾಲು ಬಂತ ಏನ, ಸುಡುಗಾಡ್ ಕಾಲಿದೆ. ಲಾ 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 ಡಿಕ್ ಚಿಕ್ ಡಿಕ್ ಚಿಕ್.
ಯವ್ವ, ಆಮ್ಯಾಗ ಹಾಡುವಂತೆ. ಒಂದಿಟ್ಟು ಹೋಗಿ ಏನಾರ ಸ್ವಲ್ಪ ತಿಂದ್ಗಿಂದ ಕಾಲೇಜ್ಗೆ ಹೋಗ. ನೀ ಹಂಗ ಹೋದೆ ಅಂದ್ರ ನಿಮ್ಮ ಮೌನು ನನ್ನ ಬೇಯಾಕ ಸ್ಟಾರ್ಟ್ ಮಾಡ್ತಾಳೆವ್ವ. ಹಂಗ ಮಾಡಕ್ ಹೋಗ್ಬೇಡವ್ವ, ಒಂದ್ ಸ್ವಲ್ಪ ತಿಂದು ಹೋಗವ್ವ.
ಇಷ್ಟು ಬೆಳಗ್ಗೆ ಬೆಳಗ್ಗೆ ಉಪ್ಪಿಟ ಅವಲಕ್ಕಿ ಸೇರಂಗಿಲ್ಲಪ್ಪ ನನ್ಗೆ. ನಾ ಹೊರಗಡೆ ಅಲ್ಲೇ ಪಿಜ್ಜಾ ಬರ್ಗರ್ ತಿಂತೀನಿ.
ಏನಯ್ಯವ್ವ, ಪಿಜ್ಜಾ ಬರ್ಗರ್ ತಿಂದು ಹೊಟ್ಟೆ ಗಿಟ್ಟಿ ಕೆಡಿಸ್ಕೊಂಡಿ. ನಾವ್ ಹೇಳಿದ್ರು ನಮ್ಮ ಮಾತು ಕೇಳಂಗಿಲ್ಲವ್ವ. ನಿನ್ ಮನ್ಸಿಗೆ ಹೆಂಗ್ ತಿಳಿತೈತಿ ಹಂಗ್ ಮಾಡ್ಯವ್ವ.
ಏನಾಗೋದಿಲ್ಲಪ್ಪ, ಅದು ಹೋಗ್ಲಿ. ನಂಗೆ 500 ರೂಪಾಯಿ ಕೊಡು, ನನಗೆ ಖರ್ಚಿಗೆ ರೊಕ್ಕನೇ ಇಲ್ಲ.
ರೊಕ್ಕಿಲ್ಲವ್ವ, ಈಗ ಹೋಗ, ನಾಳೆ ಕೊಡ್ತೇನೆ.
ಇದು ಯಾಕೆ ಹೋಗ್ಬೇಕು, ಮಗಳದೀನಿ, ಕೇಳ್ದಂಗೆ ರೊಕ್ಕ ಕೊಡೋದಿಲ್ಲ ನೀವು, ಬರೀ ಇದನ್ನ ಹೇಳ್ತೀರಿ. ಆಯ್ತಾಳಪ್ಪ, ಹೋಗ್ತೀನಿ ತಗೋರಿ.
ನಿನ್ನವನ ನಿನಗೆ ಕೇಳ್ದಂಗೆ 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 ಕೊಟ್ಟೀನಿ, ಮತ್ತೇನ್ ನಿಂದ? ನಡಿ ನಡಿ. ಈಗಿನ ಮಕ್ಕಳಿಗೆ ರೊಕ್ಕದ ಬೆಲೆನ ಗೊತ್ತಿಲ್ಲ, ಬರೇ ಖರ್ಚು ಮಾಡ್ಕೊಂತ ಹೊಂಟ್ ಬಿಡ್ತಾವು. ತಂದೆ ಎಲ್ಲಿ ದುಡಿತಾನ, ಹೆಂಗ ಏನು ಗೊತ್ತಾಗಲ್ಲ ನೋಡಿ ಈಗಿನ ಮಕ್ಕಳಿಗೆ.
ಕಾಯ್ಸುದ್ರಾಗ ಏನಾರ ಅವಾರ್ಡ್ ಗಿವಾರ್ಡ್ ಇತ್ತಂದ್ರ ಅದು ಹುಡುಗ್ಯಾರ್ಗೆ ಕೊಡ್ಬೇಕು ನೋಡು. ಅವನವನ ಹಡ್ಡಿ 2 ತಾಸ ಆತು ಬಸ್ ಸ್ಟ್ಯಾಂಡ್ದಾಗ ಕಾಯ್ಕೊಂತ ಕುಂತೇನಿ. ಅವ ಬರ್ತಾಳ ಇವಾಗ ಬರ್ತಾಳ ಅಂತೇಳಿ ಕುಂತ್ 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 ಕುಂತ ಕುಂಡಿ ಸಾಯಕತ್ತು. ಬರ್ತಾಗ ಯಾಕೇನ್ ಬರ್ವಾಳ ನೋಡೋಣ, ಕಾಯೋನ್ ಎಷ್ಟೊತ್ತಿ ಬರ್ತಾರ ಬಳ್ಳಿ. ಬಂದ್ಲಂದ್ರ ಒಂದ್ ಜಾಡಸ್ತಾನಿ, ಸುಮ್ಮ ಏನಿಲ್ಲ ನೋಡೇ ಬಿಡುನ್ ತಡಿ.
ಅಯ್ಯೋ, ಬೇಬಿ ಬಂದಾನವ, ಎಲ್ಲ ನಾನು ಬೈತಾನ. ಹಾಯ್ ಬೇಬಿ, ನಾ ಬಂದೆ.
ಐ ನಾ ಬಂದೆ. ಟೈಮ್ ಸೆನ್ಸರ್ ಐತ್ರಿ, ಎಷ್ಟೊತ್ತಾತ್ ಕಾಯಕ್ ಕುಂತ, ನಾಯಿ ಕಾದಂಗ್ ಕಾಯಕ್ ಕುಂತಾನೆ ಇಲ್ಲಿ. ಅವ ಬರ್ತಿ ಇವ ಬರ್ತಿ ಅಂತೇಳಿ ಈಗ ಬಂದೀನಿ, ನಾ ಬಂದೆ ಅಂತ ನಾಟಕ ಮಾಡ್ತೀನಿ.
ಸಾರಿ ಬೇಬಿ, ಐತಲ್ಲ ನಮ್ಮವ್ವ ಬೆಳಗ್ ಬೆಳಗ್ಗಿನ ಬೈಯಾಗತ್ ಬಿಟ್ಟಾಳ ನನಗೆ, ಗೊತ್ತೇನ? ಕೆಲಸ ಮಾಡು, ಅದು ಮಾಡು, ಇದು ಮಾಡು. ಮನ್ಯಾಗೆಲ್ಲ ನಾನು ಅವ್ರಿಗೆಲ್ಲ ಮಾತಾಡಿ ಹೇ ಬರ್ಬೇಕಂದ್ರೆ ಟೈಮ್ ಆತ, ಸಾರಿಯಾ.
ಚಿನಿ, ಅದೆಲ್ಲ ಹೋಗ್ಲಿ ಬಿಡ. ಚಲೋ ಫಿಲ್ಮ್ ಅನ್ನದಂತ ದರ್ಶನ್ ಅಂತ ಡೆವಿಲ್ ಫಿಲ್ಮ್ ನೋಡಾಕ್ ಹೋಗೋಣ ಇಬ್ರು ಕೂಡಿ.
ಬೇಬಿ, ಕಾಲೇಜ್ಗೆ ಹೋಗೋನು, ಫಿಲ್ಮ್ ಎಲ್ಲ ಬೇಡ, ಯಾರಾರ ನೋಡಿದ್ರ ಸಮಸ್ಯೆ ಆಕೈತಿ, ಮತ್ತು ಮೀಟ್ ಆಗೋದೂ ಆಗಂಗಿಲ್ಲ. ನನಗರ ಕಾಲೇಜೇ ಬಿಡಿಸ್ಬಿಡ್ತಾರ. ಬೇಡಪ್ಪ, ನಾನು ಕಾಲೇಜ್ಗೆ ಹೋಗ್ತೀನಿ.
ಚಿನ್ನಿ, ಇಲ್ಲಿ ಬಾ, ಇಲ್ಲಿ ಸ್ವಲ್ಪ ಕುಂದ್ರ ಬಾ, ನಿನ್ ಜೊತೆ ಮಾತಾಡೋದೈತಿ.
ಹೇ ಬೇಬಿ, ಮತ್ತೇನು ಸಮಾಚಾರ? ಎಕ್ಸಾಮ್ ಬರಾಕತ್ತು, ಓದಾಕತ್ತಿಲ್ಲೋ ನೀನು?
ಓದೋದೆಲ್ಲ ಬಿಡು. ಅವ ಮ್ಯಾಗಿನ ಮನಿ ರವ್ಯ ಏನ ನಿನಗ ಲವ್ ಲೆಟರ್ ಒಗದಿದ್ದಂತಲ್ಲಿ, ಅದನ್ನ ಏನ್ ತಗೊಂಡಿ ಅಂತಲ್ಲ, ಯಾಕ?
ಅಯ್ಯೋ ಇಲ್ಲಪ್ಪ, ಯಾರು ಹೇಳಿದ್ರು ನಿನಗೆ? ನಿನ್ನೆ ಬಿಟ್ಟೆ ನಾ ಯಾರಿಗೂನು ನೋಡಂಗೂ ಇಲ್ಲ, ಏನು ತಗೊಂಗೂ ಇಲ್ಲ. ನಿಂಗೆ ಯಾರೇ ಸುಳ್ಳು ಹೇಳ್ಯಾರ ನೋಡು, ನನ್ನ ನಿನ್ನ ದೂರ ಮಾಡಾಕ.
ನೀ ಏನಾರ ಹಂಗ ಮಾಡಿದೆ ಅಂದ್ರ ನೋಡ, ನಿನ್ ಜೊತೆ ಬ್ರೇಕಪ್ ಮಾಡ್ಕೊಂಡ ಇನ್ನೊಂದ್ ಹುಡುಗಿ ಜೊತೆ ಮದ್ವೆ ಆಕಿ ನೋಡ್ ನಾ ಮತ್ತ.
ನನ್ನ ಮ್ಯಾಗ ನಿನ್ಗೆ ನಂಬಿಕೆ ಇಲ್ಲೇನ? ನಾ ಹಂಗೆ ಮಾಡಂಗಿಲ್ಲ ಬೇಬಿ, ನೀ ಅಂದ್ರೆ ನನಗೆ ಭಾಳ ಇಷ್ಟ ಗೊತ್ತೇನ?
ಐ, ನನ್ನ ಮಗಳು ಇಲ್ಲೇ ಕುಂತಾಳ. ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳಿ ಬೆಳಗ್ಗೆನ ಹೋಗ್ಯಾಳ. ಇಲ್ಲಿ ನೋಡಿದ್ರ ಯಾವ್ದೋ ಹುಡುಗನ ಜೊತೆ ಮಾತಾಡ್ಕೊಂತ ಕುಂತಾಳ. ಏನಾಯ್ತು ನೋಡೋಣ, ವಿಚಾರ್ಸುನು. ಮನೆಗೆ ಬರ್ಲಿ, ನಾನು ಮನೆಗೆ ಹೋಗ್ತೀನಿ ಈಗ, ನೋಡೋಣ.
ಬೇಬಿ, ಟೈಮ್ ಭಾಳ ಆತ, ಮತ್ತು ಕಾಲೇಜ್ ಬಿಡು ಟೈಮ್ನು ಆತ. ಮನ್ಯಾಗ ನಮ್ಮ ಮಮ್ಮಿ ದಾರಿ ಕಾಯ್ತಿರ್ತಾಳ. ಒಂದು 5 ನಿಮಿಷ ಲೇಟ್ ಆಗಿ ಹೋದ್ರೂ ವಟ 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 ಸಂಜೆ ತನ ಬಿಡಂಗಿಲ್ಲ. ಹೋಗ್ತೀನಿ ಬೇಬಿ ನಾನು, ಬಾಯ್.
ಚಿನ್ನಿ, ಇನ್ನೊಂದ್ ಸ್ವಲ್ಪ ಕುಂದ್ರಲ್ಲ, ನೀ ಹಂಗ್ಯಾಕ್ ಮಾಡ್ತಿ?
ಇಲ್ಲ, ನಾನು ನಾಳೆ ಸಿಗ್ತೀನಿ, ಬಾಯ್ ಬಾಯ್.
ಏನಪ್ಪ ಹುಡುಗ್ಯಾರ, ಮುಂಜಾನೆ 2 ತಾಸು ಬಸ್ ಸ್ಟ್ಯಾಂಡ್ದಾಗ ಕಾಯ್ಕೊಂತ ಕೂತೀನಿ, ಹಿಂಗ ಬಂದ್ಲು ಹಿಂಗ ಹೋದ್ಲು, ಹುಚ್ಚ ಹಿಡಿಸ್ಬಿಡ್ತಾರ ನಮಗ್ ನೋಡಿದ್ರ. ಅವನವನ ಹಡ್ಡೆ ಹೊಟ್ಟೆ ಬೇರೆ ಹಸ್ತತಿ, ನಾಷ್ಟ ಮಾಡಿಲ್ಲ, ಏನಾರ ನಾಷ್ಟ ಇಷ್ಟ ಮಾಡ್ಕೊಂಡ ಮನಿಗ್ ಹೋಗೋಣ.
ಏ ರಾಧಾ, ಏನ್ ಮಾಡಕತ್ತಿ? ಇಲ್ಲಿ ಸ್ವಲ್ಪ ಬಾಯ್ಲಿ, ಬೆಡ್ರೂಮ್ ಕಡೆ ಬಾಯ್ಲಿ.
ಅಯ್ಯ ಬಂದ್ ತಡೀರಿ, ಆ ಕಡೆಯಿಂದ ರಾಂಗ್ ಆಗಿ ಬಂದಿರ್ಲ. ಚಾ ತಗೊಂಬರ್ಲೇನೋ ಒಂದಿಟ್ಟು?
ರಾಧಾ, ನಂಗ ಚಾ ಬ್ಯಾಡ. ಸೋನಿ ಮುಂಜಾನೆ ಎದ್ದ ಕಾಲೇಜ್ ಕುಕ್ಕಿನ ಅಂತ ಹೇಳಿ ಹೋಗ್ಯಾಳ ನಮಗಿಲ್ಲಿ. ಅಲ್ಲಿ ನೋಡಿದ್ರ ಬಸ್ ಸ್ಟ್ಯಾಂಡ್ದಾಗ ಒಂದ್ ಹುಡುಗನ ಜೊತೆ ಮಾತಾಡ್ಕೊಂತ ಕುಂತಾಳ. ಈಗ ಬಂದ್ಲಂದ್ರ ಆಕೆ ನಾವ್ ಸ್ವಲ್ಪ ಚಲೋಂತಂಗ ವಿಚಾರ್ಸ ನೀನ.
ಅಯ್ಯ ಹಂಗೆ ತಿಳ್ಕೊಬೇಡ ಬಿಡ್ರಿ, ಆಕೆ ಫ್ರೆಂಡ್ಸ್ ಯಾರೋ ಇರ್ಬೇಕು, ಏನೋ ಮಾತು ಹೇಳ್ಕೊಂತ ಕುಂತಿರ್ತಾವ. ಅದ ಟೈಮಿಗೆ ನೀವು ಹೋಗಿ ನೋಡಿರಿ, ನಿಮ್ಗೆ ಹಂಗೆ ಅನ್ಸೈತಿ. ಹಂಗೇನು ತಿಳ್ಕೊಬೇಡ್ರಿ, ನೀವೇನು ತಲೆ ಹಾಕೋಬೇಡ್ರಿ, ಹೋಗ್ರಿ. ನಾ ಆಕಿ ಬಂದಿಂದ ಕೇಳಿ ವಿಚಾರಿಸ್ತೀನಿ ತಗೋರಿ.
ನನಗೇನ ಹಂಗ ಅನಸ್ಲಿಲ್ಲ ರಾಧಾ. ಬಂದಿಂದ ಆಕಿನ ಒಂದ್ ಸ್ವಲ್ಪ ವಿಚಾರ್ಸ, ಕಾಲೇಜ್ಗೆ ಹೊಕ್ಕಳೋ ಮತ್ತೆ ಎದಕ್ಕಾರ ಹೊಕ್ಕಳೋ, ಬಿಡಾಕ್ ಹೋಗ್ಬೇಡ, ಸ್ವಲ್ಪ ವಿಚಾರ್ಸ. ತೋ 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 ತೋ, ಏನಪ್ಪ ಬಿಸಿಲು, ಹೊರಗಡೆ ಹೋದ್ರ ಬೆಳ್ಳಗಿದ್ದಾರ ಕರ್ರಗಾಗೆ ಬರುದ್ ನೋಡು, ಆ ರೇಂಜ್ಗೆ ಐತಿ ಬಿಸಿಲು. ಸಾಕ್ ಸಾಕಾಗಿ ಹೋತ್ ಬಸ್ ಸ್ಟ್ಯಾಂಡ್ ಹೋಗಿ ಬರ್ಕೊಡ್ದ. ಬಾ ರಾಧಾ, ಕುಂದ್ರ ಬಾ ಒಂದೀಟ.
ಮಮ್ಮಿ, ನಾನು ಕಾಲೇಜಿಂದ ಬಂದೆ, ನನಗೆ ಹೊಟ್ಟೆ ಹಸ್ತಿತ್ತು, ಊಟಕ್ಕೆ ಏನು ಮಾಡಿ ನೀನು?
ರಾಧಾ, ಆಕಿನ ಕೇಳ, ಕಾಲೇಜ್ಗೆ ಹೋಗಿದ್ಲು ಏನ್ ಎಲ್ಲಿ ಹೋಗಿದ್ಲು ಅಂತ ಹೇಳಿ.
ಹ್ಞೂ ರೀ. ಲೇ ಸೋನಿ, ಬಸ್ ಸ್ಟ್ಯಾಂಡ್ನಾಗ ಯಾವ್ದೋ ಹುಡುಗನ ಜೊತೆ ಮಾತಾಡ್ಕೊಂತ ಕುಂತಿದ್ದೆ ಅಂತಲ್ಲ, ಯಾರ್ಲೇ ಅವ? ಅದು ಮಮ್ಮಿ, ಅದು ನಮ್ಮ ಫ್ರೆಂಡ್ ಮಮ್ಮಿ, ಕ್ಲಾಸ್ಮೇಟ್ ಅವ.
ಮಗಳ, ನಿನ್ನ ಕಾಲೇಜ್ ಕಳ್ಸಿದ್ದ ಏನಾರ ಒಂದ್ ನಾಲ್ಕು ಅಕ್ಷರ ಅಭ್ಯಾಸ ಕಲ್ಕೊಂಬರ್ಲಿ ಅಂತ ಹೇಳಿ. ನೀ ಯಾರ ಜೊತೆಯಾರ ಬಸ್ ಸ್ಟ್ಯಾಂಡ್ದಾಗ ಕುಂತ್ಕೊಂಡ ಹರಟಿ ಹೊಡ್ಯಾಕಲ್ಲ. ಇದ ಒಂದ ಸಾರಿ ಮತ್ತೊಂದ್ ಸಾರಿ ಏನಾರ ಹಿಂಗ್ ಮಾಡಿದೆ ಅಂದ್ರ ನೋಡ್ ಮತ್ ನೀನ್.
ಅಲ್ಲವಾ, ಒಬ್ಬಾಕೆ ಮಗಳು ಕಲೀಲಿ ಓದ್ಲಿ ಅಂತ ಬಿಟ್ರ ನೀ ಇಂಥದ್ದು ಮಾಡಕತ್ತೀಯನ ಏನವ ನೀನ?
ಒಬ್ಬಾಕೆ ಮಗಳ ಅಂತೇಳಿ ಮುದ್ದು ಮಾಡಿದ್ದಕ್ಕ ಈಕ ಹಿಂಗ್ ಮಾಡಾಕತ್ತಾಳ. ಮುಂಜಾನೆ ನಾಷ್ಟ ಮಾಡಂದ್ರು ಮಾಡಂಗಿಲ್ಲ, ರೊಕ್ಕ ಬರೀ ರೊಕ್ಕ ಕೇಳ್ತಾಳ. ಇಂಥದ ಮಾಡಿ ನೀನ.
ಏ ಮಮ್ಮಿ, ನಾ ಏನೋ ತಪ್ಪು ಮಾಡಿಲ್ಲ ಮಮ್ಮಿ, ಅವ್ ನನ್ನ ಫ್ರೆಂಡ್ ಇದ್ದ, ಅದಕ್ಕೆ ಮಾತಾಡಿ ನಾನು.
ಅಳ್ಬ್ಯಾಡವ ಮಗಳ, ನೀ ಮಾಡಿದ ತಪ್ಪಂತಂದಿಲ್ಲ, ನೋಡಾರ್ ಕಣ್ಣಿಗೆ ಅದ ಸರಿ ಕಾಣಂಗಿಲ್ಲ. ಅದಕ್ಕ ನಾವು ನಿನಗೆ ಹೇಳಿದ್ದ, ಹಂಗ ತಪ್ಪ ಮಾಡಕ್ ಹೋಗ್ಬೇಡ. ಈಗ ಕಾಲೇಜಿಂದ ಬಂದಿ, ಹೋಗಿ ಡ್ರೆಸ್ ಗೀಸ್ ಕಳದ ಸ್ವಲ್ಪ ರೆಸ್ಟ್ ಮಾಡೋಗವ ಹೋಗ.
ಯವ್ವ, ನಾವು ಬುದ್ಧಿವಾದ ಹೇಳಿವಿ, ಅದಕ್ಕೆ ಅಳ್ತಾರನ? ಐನಿನ ಹುಚ್ಚಿ ನಡಿ, ಬಿಸಿ ರೊಟ್ಟಿ ಮಾಡೀನಿ, ನೀನು ನಿಮ್ಮಪ್ಪ ಊಟ ಮಾಡ್ರಿ, ಆಮೇಲೆ ರೆಸ್ಟ್ ಮಾಡುವಂತೆ ನಡಿ ನಡಿ, ಚೆನ್ನಾಗಿದಿ. ಯವ್ವ, ಸಿಕ್ಕಾಕೊಂಡು ಬಿಟ್ಟಿದ್ದೆ, ಸ್ವಲ್ಪರಾಗ ಬಚಾವಾದ್ನಿ. ಅತ್ತಿದ್ಕೂ ಚಲೋ ಆತ, ನಮ್ಮ ಮನ್ಯಾಗ ಡೌಟ್ ಬಂದಿದ್ದನು ಹೋಗ್ಬಿಡ್ತ. ಹಿಂಗ ಮೇಂಟೈನ್ ಮಾಡಿ ನನ್ನ ಬೇಬಿನ ಮದುವೆ ಆಗ್ಬಿಡ್ತೀನಿ. ಹೇಳ್ರಿ, ಆಕೆ ಯಾರ ಫ್ರೆಂಡ್ ಅಂತಾಳ, ನೀವೇನು ಅದನ್ನ ತಲೆ ಹಾಕೋಬೇಡ್ರಿ. ಬರ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡೀನಿ, ಊಟ ಮಾಡಿ ಬಿಸಿಲಿಂದ ದನದ ಬಂದಿರಿ, ಸ್ವಲ್ಪ ಮಕ್ಕಳು ಅಂತೆ ಬರ್ರಿ.
ಆಯ್ತು ನಡೀರದ, ಬಿಸಿ ರೊಟ್ಟಿ ಕೊಡ್ಬಾ, ನನಗೂ ಒಂದ್ ಸ್ವಲ್ಪ ಆಯಾಸ ಆಗೈತಿ, ಊಟ ಮಾಡಿ ಮಕ್ಕೊಂತೇನಿ.